ಹಾವೇರಿ ಜಿಲ್ಲೆಯಲ್ಲಿ ಗ್ಯಾಂಗ್ ರೇಪ್ ಪ್ರಕರಣ ಮಾಸುವ ಮುನ್ನವೇ ಹಿಂದೂ ಯುವತಿಯ ಕಿಡ್ನಾಪ್ ಪ್ರಕರಣ ಕೂಡ ಹಾನಗಲ್ನಲ್ಲಿ ದಾಖಲಾಗಿರುವಂಥದ್ದು. ಅನ್ಯಕೋಮಿನ ಯುವಕನ ಮೇಲೆ ಆರೋಪ ಕೇಳಿ ಬರ್ತಾ ಇದೆ, ಕೇಸ್ ಕೂಡ ದಾಖಲಾಗಿದೆ. ಈ ಒಂದು ಹಾನಗಲ್ ಪಟ್ಟಣದ ನಿವಾಸಿ ಅಫ್ತಾಬ್ ಎಂಬ ಯುವಕ ಹಿಂದೂ ಯುವತಿಯನ್ನ ಕಿಡ್ನಾಪ್ ಮಾಡಿದ್ದಾನೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಹಾನಗಲ್ ಪೊಲೀಸ್ ಠಾಣೆಯಲ್ಲಿ ಯುವತಿ ಪೋಷಕರು ದೂರನ್ನ ದಾಖಲಿಸಿದ್ದಾರೆ. ಪಟ್ಟಣದ ನಿವಾಸಿ ಏನಿದ್ದಾನೆ, ಹಾನಗಲ್ ಪಟ್ಟಣದ ನಿವಾಸಿ ಅಫ್ತಾಬ್ ಎಂಬಾತ ಈ ಯುವತಿಯನ್ನ ಕಿಡ್ನಾಪ್ ಮಾಡಿದ್ದಾನಂತೆ. ಕಿಡ್ನಾಪ್ ಮಾಡಿರುವುದಾಗಿ ಯುವತಿ ಪೋಷಕರಿಂದ ದೂರು ದಾಖಲಾಗಿದೆ. ಹಾನಗಲ್ ಶಹರದ ಹಂಚಿ ಓಣಿಯ ಯುವತಿ ಈಕೆ ಮಲ್ಲಿಗಾರ್ ಗ್ರಾಮದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬಿ ಕಾಮ್ ಓದ್ತಾ ಇದ್ಲಂತೆ ವಿದ್ಯಾರ್ಥಿನಿ. ಮನೆಯಿಂದ ಕಾಲೇಜಿಗೆ ಹೋಗೋದಾಗಿ ಹೋಗಿದ್ದಂತಹ ಯುವತಿ ತಿರುಗಿ ಬಂದಿಲ್ಲ ಮನೆಗೆ. ಜನವರಿ ಹನ್ನೊಂದನೇ ತಾರೀಕು ಕಾಲೇಜಿಗೆ ತೆರಳಿದಾಗ ನಾಪತ್ತೆಯಾಗಿದ್ದಾಳೆ ಅಂದಿನಿಂದ ಇಂದಿನವರೆಗೂ. ಹೀಗಾಗಿ ಅಫ್ತಾಬ್ ಎಂಬಾತ ಏನಿದ್ದಾನೆ, ಈಕೆಯನ್ನ ಕಿಡ್ನಾಪ್ ಮಾಡಿದ್ದಾನೆ, ಅಪಹರಿಸಿದ್ದಾನೆ ನನ್ನ ಮಗಳನ್ನ ಅಂತ ಈಗ ಹಾನಗಲ್ ಪೊಲೀಸ್ ಠಾಣೆಗೆ ಯುವತಿ ಪೋಷಕರು ದೂರನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯಕ್ಕೆ ಎಫ್ I R ಅನ್ನ ದಾಖಲು ಮಾಡಿಕೊಂಡಿರುವಂತಹ ಪೊಲೀಸರು ಕೂಡ ತನಿಖೆಯನ್ನು ಮುಂದುವರಿಸಿರುವಂಥದ್ದು. ಸದ್ಯಕ್ಕೆ ಹಾವೇರಿ ಜಿಲ್ಲೆ ಗ್ಯಾಂಗ್ ರೇಪ್ ಪ್ರಕರಣದ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆಗೂ ಕೂಡ ಕಾರಣವಾಗಿದೆ ಹಾವೇರಿ ಜಿಲ್ಲೆಯ ಹಾನಗಲ್. ಈಗ ಮತ್ತೊಮ್ಮೆ ಹಿಂದೂ ಯುವತಿಯ ನಾಪತ್ತೆ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಈ ದೃಶ್ಯಾವಳಿಗಳಲ್ಲಿ ಏನು ಗಮನಿಸ್ತಾ ಇದ್ದೀರಲ್ಲ ಫೋಟೋದಲ್ಲಿ, ಈ ಅಫ್ತಾಬ ಎಂಬ ಯುವಕ ಯುವತಿಯನ್ನ, ಹಿಂದೂ ಯುವತಿಯನ್ನ ಕಿಡ್ನಾಪ್ ಮಾಡಿದ್ದಾನೆ ಅಂತ ಈಗ ಎಫ್ I R ಕೂಡ ದಾಖಲಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.